ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ, ಕನ್ನಡ ಈ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈ ತರಗತಿಗಳನ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಪರೀಕ್ಷೆಗೆ ತಯಾರಿಯನ್ನು ನಡೆಸುವಂಥವ್ರು ಈಗಾಗಲೇ ನಡೆದಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಳ್ಳಿ, ನಾನು ಅದನ್ನೆಲ್ಲ ಚರ್ಚೆ ಮಾಡಿದ್ದೀನಿ. ಹಾಗೆ ವಿಶ್ವವಿದ್ಯಾನಿಲಯಗಳು ಅಥವಾ ಪಿ ಯು ತರಗತಿ ಅಥವಾ ಹೈಸ್ಕೂಲ್ಗಳಲ್ಲಿ ಇರುವಂಥ ಪಠ್ಯಕ್ರಮ ಇರುತ್ತಲ್ಲ, ಆ ಪಠ್ಯಕ್ರಮವನ್ನು ಒಂದ್ಸರಿ ನೀವು ಗಮನಿಸಿದ್ರೆ, ಯಾವ್ದಾದ್ರು ನೇಮಕಾತಿ ಪಠ್ಯಕ್ರಮ ಅಥವಾ ಯಾವ್ದಾದ್ರು ಪಿ ಜಿ ಎಂಟ್ರೆನ್ಸ್ ಎಕ್ಸಾಮ್ ಪಠ್ಯಕ್ರಮ, ಇವುಗಳನ್ನ ಗಮನಿಸಿದಾಗ ಅಲ್ಲಿ ಪ್ರಮುಖವಾದಂಥ ವಿಚಾರಗಳು, ಪರಾಮರ್ಶನ ಗ್ರಂಥಗಳು, ಪ್ರಮುಖವಾದಂಥ ಕೃತಿಗಳು ಕೊಟ್ಟಿರ್ತಾರೆ. ಅವು ನಿಮ್ಮ ಪರೀಕ್ಷೆಗೆ ಅನುಕೂಲ ಆಗುತ್ತೆ. ಈ ಉದ್ದೇಶ ಇಟ್ಕೊಂಡು ನಾನು ಮೈಸೂರು ವಿಶ್ವವಿದ್ಯಾನಿಲಯ P G C E T entrance exam ಪಠ್ಯಕ್ರಮವನ್ನು ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೀನಿ. ಕೃತಿಗಳನ್ನ ಬರ್ಕೊಳ್ಳಿ. ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಭಾರತೀಯ ಕಾವ್ಯಮೀಮಾಂಸೆ ಸಂಬಂಧಪಟ್ಟಂತೆ ಪಠ್ಯಕ್ರಮದಲ್ಲಿ ಅದನ್ನೇನು ಎಕ್ಸ್ಪ್ಲನೇಷನ್ ಇತ್ತು. ಭಾರತೀಯ ಕಾವ್ಯಮೀಮಾಂಸೆ ತೀನಂಶ್ರೀ ಅವರ ಕೃತಿ, ಭಾರತೀಯ ಕಾವ್ಯಮೀಮಾಂಸೆ ತೀನಂಶ್ರೀ ಅಥವಾ ತೀನಂ ಶ್ರೀಕಂಠಯ್ಯ. ಕನ್ನಡ ಕೈಪಿಡಿ ಭಾಗ ಒಂದು ಮತ್ತು ಭಾಗ ಎರಡು, ಮೈಸೂರು ವಿ ವಿ ಪ್ರಕಟ ಮಾಡಿರುವಂಥದ್ದು. ಈ ಪುಸ್ತಕವನ್ನು ನೀವು ಕೊಂಡುಕೊಂಡ್ರೆ ಕನ್ನಡ ಕೈಪಿಡಿ ಸಂಪುಟ ಭಾಗ ಒಂದು ತಗೊಂಡ್ರೆ ಅದರಲ್ಲಿ ವ್ಯಾಕರಣ ಭಾಗ ಇದೆ. ಸಾಮಾನ್ಯ ಕನ್ನಡಕ್ಕೆ ನಿಮಗದು ತುಂಬ ಉಪಯುಕ್ತ ಆಗುತ್ತೆ. ಹಾಗೆ ಕನ್ನಡ ಅಂದರೆ ಕೆ ಸೆಟ್, ನೆಟ್ ಮತ್ತು ಲೆಕ್ಚರರ್ ಎಕ್ಸಾಮ್ಗೆ ಓದ್ತಾ ಇರೋರು, ಹೈಸ್ಕೂಲ್ ಟೀಚರ್ಗೆಲ್ಲ ಓದ್ತಾ ಇರೋರು ಕನ್ನಡ ಕೈಪಿಡಿ ಭಾಗ ಒಂದು, ಭಾಗ ಎರಡು, ಇಲ್ಲಿ ಮೂರಾಗಿದೆ, ಅದು ಎರಡು, ಇದನ್ನು ತಗೊಳ್ಳಿ. ಇನ್ನೊಂದು ಕೃತಿ ಅಲಂಕಾರ ಶಾಸ್ತ್ರ, ಬಿ ಕೆ ಶಿವರಾಮಯ್ಯ. ತೌಲನಿಕ ಕಾವ್ಯಮೀಮಾಂಸೆ ಎಚ್ ತಿಪ್ಪೇರುದ್ರಸ್ವಾಮಿ ಅವರದು. ಕಾವ್ಯಾರ್ಥ ಪದಕೋಶ ಜಿ ಎಸ್ ಶಿವರುದ್ರಪ್ಪ ಅವರು ಮತ್ತು ಕೆ ವಿ ನಾರಾಯಣ್. ಕಾವ್ಯಾರ್ಥ ಚಿಂತನ G S S G S Shivarudrappa ಅವರದು. ಇನ್ನೊಂದು ಕೃತಿ ಭಾರತೀಯ ಕಾವ್ಯ ಶಾಸ್ತ್ರ ಪರಿಭಾಷೆ, ಮಲ್ಲೇಪುರಂ ಜಿ ವೆಂಕಟೇಶ್. ಈ ಕೃತಿಗಳು ಪರಾಮರ್ಶನ ಗ್ರಂಥ ಪಟ್ಟಿಲಿರೋದ್ರಿಂದ ಮುಂದೆ ನಿಮಗೆ ಇಲ್ಲಿರ್ತಕ್ಕಂಥ ಕೃತಿ ಕೊಟ್ಟು ಯಾರು ಅದನ್ನು ರಚನೆ ಮಾಡಿರೋದು ಅಂತ. ಈಗ ಭಾರತೀಯ ಕಾವ್ಯಮೀಮಾಂಸೆ ಈಗಾಗಲೇ ಪ್ರಶ್ನೆ ಕೇಳಿದ್ದಾರೆ, ಕಾವ್ಯಾರ್ಥ ಚಿಂತನೆ ಈಗಾಗಲೇ ಪ್ರಶ್ನೆ ಕೇಳಿದ್ದಾರೆ ಸಾಮಾನ್ಯ ಕನ್ನಡದಲ್ಲಿ.
ನಮಸ್ತೆ ಎಲ್ರಿಗೂ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಸಿಂಹ, ಗಜ, ಅಜ, ವೃಷಭ, ಶರಭ, ಹಯ ಇವು ಆದಿಪ್ರಾಸದ ಬಗೆಗಳು. ನೋಟ್ ಮಾಡ್ಕೊಳ್ಳಿ. ಪ್ರಾಸ, ಆದಿಪ್ರಾಸ, ಅಂತ್ಯಪ್ರಾಸ, ಕೆಲವೊಂದು ಕಡೆ ಮಧ್ಯಪ್ರಾಸ. ಆದಿಪ್ರಾಸದಲ್ಲಿ ಆರು ಬಗೆ: ಸಿಂಹ, ಗಜ, ಅಜ, ವೃಷಭ, ಶರಭ, ಹಯ. ಹಾಗೆ ಚಂಪಕಮಾಲೆ, ಉತ್ಪಲಮಾಲೆ, ಮತ್ತೇಬ ವಿಕ್ರೀಡಿತ, ಶಾರ್ದೂಲ ವಿಕ್ರೀಡಿತ, ಸ್ರಗ್ಧರ, ಮಹಾಸ್ರಗ್ಧರ ಇವು ಖ್ಯಾತ ಕರ್ನಾಟಕಗಳು. ವರ್ಣವೃತ್ತ ಅಥವಾ ಅಕ್ಷರ ವೃತ್ತ ಇವು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂಥವು. ಒಟ್ಟು ಇಪ್ಪತ್ತ ಆರಿದೆ. ಇಪ್ಪತ್ತ ಆರರಲ್ಲಿ ಕನ್ನಡ ಕವಿಗಳು ಹೆಚ್ಚು ಬಳಸಿದ್ದು ಆರು: ಚಂಪಕಮಾಲೆ, ಉತ್ಪಲಮಾಲೆ, ಮತ್ತೇಬ ವಿಕ್ರೀಡಿತ, ಶಾರ್ದೂಲ ವಿಕ್ರೀಡಿತ, ಸ್ರಗ್ಧರ, ಮಹಾಸ್ರಗ್ಧರ. ಬೇರೆಯವನು ಬಳಸ್ತಾರೆ ಕಡಿಮೆ. ಮಲ್ಲಿಕಾಮಾಲೆ ಅಂತ ಅದು ಬಳಕೆ ಆಗುತ್ತೆ. ಇಲ್ಲಿ ನೀವು ವರ್ಣವೃತ್ತಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂಥವು ಒಟ್ಟು ಇಪ್ಪತ್ತಾರು ಇದ್ದಾವೆ. ಅದರಲ್ಲಿ ಆರನ್ನ ಕನ್ನಡ ಕವಿಗಳು ಹೆಚ್ಚು ಬಳಸಿರೋದ್ರಿಂದ ಖ್ಯಾತ ಕರ್ನಾಟಕಗಳು. ಕರ್ನಾಟಕ ಅಂದರೆ ಇಲ್ಲಿ ಕನ್ನಡ ಅಂತ ಅರ್ಥ. ಕರ್ನಾಟಕ ಕನ್ನಡ ತತ್ಸಮ ತದ್ಭವ. ಕಂದ, ರಗಳೆ ಇವು ಮಾತ್ರಾ ವೃತ್ತಗಳು ಅಥವಾ ಮಾತ್ರಾಗಣ. ಉತ್ಸಾಹ, ಮಂದಾನಿಲ, ಲಲಿತ ಇವು ರಗಳೆಯ ಪ್ರಭೇದ ಮೂರು. ತ್ರಿಪದಿ ಮತ್ತು ಷಟ್ಪದಿ ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾದಂಥವು, ನಂತರ ಅವು ಮಾತ್ರಾಗಣವಾಗಿ ಬದಲಾವಣೆ ಆಗ್ತವೆ. ಸ್ವಲ್ಪ ಇತ್ತೀಚಿನ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರೆ ಈ ಟಾಪಿಕ್ ಮೇಲೆ ಹೆಚ್ಚು ಪ್ರಶ್ನೆಗಳು ರಿಪೀಟ್ ಆಗ್ತಾ ಇದೆ. ಪ್ರಾರಂಭದಲ್ಲಿ ಮಾತ್ ಅಂ ಅಂಶಗಣವಾಗಿದ್ದು ಅನಂತರ ಮಾತ್ರಾಗಣಕ್ಕೆ ಬದಲಾವಣೆ ಆಗಿದ್ದು ಯಾವುದು? ತ್ರಿಪದಿ ಮತ್ತು ಷಟ್ಪದಿ. ತ್ರಿಪದಿ ಪ್ರಾರಂಭದಲ್ಲಿ ಅಂಶ, ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಅದು ಅಂಶ ಗಣದಲ್ಲೇ ಇದೆ. ಹಾಗೆ ಷಟ್ಪದಿನೂ ಪ್ರಾರಂಭದಲ್ಲಿ ಅಂಶಗಣ, ಅನಂತರ ಮಾತ್ರಾಗಣಕ್ಕೆ ತಿರುಗುತ್ತೆ. ಅಲ್ಲಿ ಮಾತ್ರಾಗಣದಲ್ಲಿ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಆರು ಬಗೆ. ಅದ್ರ ಜೊತೆ ರಾಘವಾಂಕ ಉದ್ದಂಡ ಷಟ್ಪದಿ ಅನ್ನುವಂಥದ್ದನ್ನು ಬಳಸ್ತಾರೆ. ಏಳು ಅಂತ ಹೇಳಲ್ಲ, ಆರೇ.
ವಾರ್ಧಕ ಷಟ್ಪದಿ ಸ್ವಲ್ಪ ರೂಪಾಂತರ ಉದ್ದಂಡ ಷಟ್ಪದಿ. ಮಾತ್ರಾ ವೃತ್ತ ಸಾರಿ ಮಾತ್ರಾಗಣ ಪ್ರಾಕೃತದಿಂದ ಬಂದಂಥದ್ದು. ಅಂಶ ವೃತ್ತಗಳು ಅಥವಾ ಅಂಶಗಣ ಇದು ದೇಸಿ ಛಂದಸ್ಸು, ಕನ್ನಡ ಛಂದಸ್ಸು, ದ್ರಾವಿಡ ಛಂದಸ್ಸು. ಬ್ರಹ್ಮ, ವಿಷ್ಣು, ರುದ್ರ ಇವು ಅಂಶಗಣದ ಬಗೆಗಳು. ಗಣದ ಬಗೆ ಅಂಶಗಣದಲ್ಲಿ ಮೂರು ಬಗೆ: ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ಹಾಗೆ ತ್ರಿಪದಿ, ಪಿರಿಯಕ್ಕರ, ಷಟ್ಪದಿ, ಸಾಂಗತ್ಯ ಇವು ಅಂಶಗಣಾತ್ಮಕವಾದಂಥವು. ನಿಮಗೆ ತ್ರಿಪದಿ ಮತ್ತು ಷಟ್ಪದಿ ಮಾತ್ರಾಗಣದಲ್ಲೂ ಕೊಟ್ಟಿದ್ದಾರೆ, ಅಂಶಗಣದಲ್ಲೂ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಮತ್ತೆ ಒಂದು ಕಡೆ ವೆರಿ ಇಂಪಾರ್ಟೆಂಟ್ ಅಂತ ನೋಟ್ ಮಾಡ್ಕೊಳ್ಳಿ. ತ್ರಿಪದಿ ಮತ್ತು ಷಟ್ಪದಿ ಅವು ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾದಂಥವು, ಅನಂತರ ಮಾತ್ರಾಗಣಕ್ಕೆ ಬದಲಾವಣೆ ಆಗ್ತವೆ. ಇನ್ನು ಉಳಿದಂಥವೆಲ್ಲ ಎಲ್ಲೆಲ್ಲಿದ್ದಾವೆ ಅಲ್ಲೇ ಇದ್ದಾವೆ. ಈಗ ಪಿರಿಯಕ್ಕರ ಸಾಂಗತ್ಯ ಮೊದಲು ಅಂಶನೇ, ಅವು ನಂತರದಲ್ಲೂ ಅಂಶದಲ್ಲೇ ಇದೆ. ಕಂದರಗಳೇ ಅವು ಪ್ರಾರಂಭದಲ್ಲೂ ಮಾತ್ರಗಳನ್ನೇ, ಅನಂತರನೂ ಮಾತ್ರಗಳೇ. ಹೊಸಗನ್ನಡ ಛಂದಸ್ಸಲ್ಲಿ ಪ್ಲುತ, ಕಂಪಿತ, ಮೌನ, ಗಣಪರಿವೃತ್ತಿ, ಅನಾಗತ, ಮುಡಿ, ಪದ್ಮಗಣ, ವಿಷಮಗಣ ಅಂತ ಬರ್ತದೆ. ಇಲ್ಲಿ ನೀವು ಇವೆಲ್ಲ ಹೊಸಗನ್ನಡ ಛಂದಸ್ಸಲ್ಲಿ ಕಂಡುಬರುವಂಥ ಬಗೆ ಅಂತ ನೋಟ್ ಮಾಡ್ಕೊಳ್ಳಿ. ಪದ್ಯ ಕೊಟ್ಟು ಗುರುತಿಸ್ಲಿಕ್ಕೆ ಒಂದ್ಸರಿ ಏನೋ ಸಾಮಾನ್ಯ ಕನ್ನಡದಲ್ಲಿ ಕೇಳಿದ್ದಾರೆ. ಹಾಗೆ ಸುನೀತ ಅಂದರೆ ಸಾನೆಟ್, ಸಾನೆಟ್ಗೆ ಸುನೀತ, ಅಷ್ಟಷಟ್ಪದಿ, ಚತುರ್ದಶಪದಿ ಅಂತ ಕರಿತೀವಿ. ಸಾನೆಟ್ ಅಂದರೆ ಹದಿನಾಲ್ಕು ಸಾಲಿನ ಪದ್ಯ, ಮೊದಲು ಎಂಟು ಸಾಲು, ನಂತರ ಆರು ಸಾಲು. ಸಾನೆಟ್ ಅಂತ ನೋಟ್ ಮಾಡಿಕೊಂಡು ಅದು ಕನ್ನಡದಲ್ಲಿ ಸುನೀತ, ಅಷ್ಟಷಟ್ಪದಿ, ಚತುರ್ದಶಪದಿ ಅಂತ ಕರೀತೀವಿ. ಇನ್ನು ಸರಳ ರಗಳೆ, ಇಲ್ಲಿ ಲಲಿತ ರಗಳೆ ಇರುತ್ತಲ್ಲ ಹಳಗನ್ನಡದಲ್ಲಿ ಅಥವಾ ನಡುಗನ್ನಡದಲ್ಲಿ, ಅದರಿಂದ ರೂಪಾಂತರಗೊಂಡು ಇಂಗ್ಲೀಷ್ನ ಬ್ಲಾಂಕ್ವರ್ಸ್ ಅನ್ನೋ ಛಂದಸ್ ಪ್ರೇರಣೆಯಿಂದ ಹುಟ್ಟಿದಂಥದ್ದು ಸರಳ ರಗಳೆ.
ಕನ್ನಡ ಛಂದೋ ವಿಕಾಸ ಅಂತ ಒಂದು ಪುಸ್ತಕ ಇದೆ, ಒಂದು ಸಂಶೋಧನಾ ಕೃತಿ, ಅದು ಡಿ ಎಸ್ ಕರ್ಕಿ ಅವರು. ಸಮಾಲೋಕನ ಅಂತ ಇನ್ನೊಂದು ವಿಮರ್ಶಾ ಕೃತಿ ಇದೆ, ಅದು ತೀನಂಶ್ರೀ ಅವ್ರದ್ದು. ಅದರಲ್ಲಿ ಹೊಸಗನ್ನಡ ಛಂದಸ್ಸಿನ ಲಯಗಳು ಅನ್ನುವಂಥ ಒಂದು ಲೇಖನ ಇದೆ. ಕನ್ನಡ ಛಂದೋ ಸ್ವರೂಪ ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವ್ರದ್ದು. ವರಸೆಗಳು ಸಾಸಿ ವರುಳಯ್ಯ ಅವರು. ಇವೆಲ್ಲ ನೀವು ಲೆಕ್ಚರರ್ ಎಕ್ಸಾಮ್ಗೆ ಕೆ ಸೆಟ್ಟು ನೆಟ್ಟಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಇವನ್ನೆಲ್ಲ ಕೊಂಡ್ಕೊಂಡು ಓದಿ. ಆನಂತರ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಎಲ್ಲಿದೆ? ಅದು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಇರುವಂಥದ್ದು. ಕೃತಿಗಳು ಇವು ಪರಾಮರ್ಶನ ಗ್ರಂಥ ಅಂತ ಇದ್ರೆ ಸಾಮಾನ್ಯ ಕನ್ನಡದಲ್ಲಿ ಕನ್ನಡ ಛಂದೋ ವಿಕಾಸ ಯಾರ್ದು, ಸಮಾಲೋಕನ ಈ ರೀತಿ ಕೊಡ್ತಾರೆ. ಕನ್ನಡ ಛಂದೋ ವಿಕಾಸ ಡಿ ಎಸ್ ಕರ್ಕಿ, ಸಮಾಲೋಕನ ತೀನಂ ಶ್ರೀಕಂಠಯ್ಯ, ಕನ್ನಡ ಛಂದಸ್ಸಿನ ಚರಿತ್ರೆ ಭಾಗ ಒಂದು ಭಾಗ ಎರಡು ಇದು ಸಂಪಾದನೆ ಮಾಡಿರೋದು ಸಿ ಪಿ ಕೃಷ್ಣಕುಮಾರ್ ಅಥವಾ ಸಿ ಪಿ ಕೆ. ಕನ್ನಡ ಛಂದೋ ಸ್ವರೂಪ ಟಿ ವಿ ವೆಂಕಟಾಚಲ ಶಾಸ್ತ್ರಿ, ಛಂದೋ ಮಿತ್ರ ಅರಾಮಿತ್ರ ಅವ್ರ ಕೃತಿ. ಸಾಹಿತ್ಯ ವಿಮರ್ಶೆ ಮತ್ತು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯಿಂದ ಒಂದು ಎರಡು ಪ್ರಶ್ನೆಗಳನ್ನ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಮತ್ತು ಇತರೆ ಪರೀಕ್ಷೆಗಳು ಅಂದರೆ ಸಾಮಾನ್ಯ ಕನ್ನಡ ಇರುವಂಥ ಕೊಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಒಂದು ಪ್ರಶ್ನೆ ಎರಡು ಪ್ರಶ್ನೆ ಆದರೂ ಅದು ಹೊಸ ವಿಷಯ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಆ ಟಾಪಿಕ್ನ ನೋಡ್ಕೊಳ್ಳಿ. ನಾನು ಈಗಾಗಲೇ ಓಲ್ಡ್ ಕ್ವಶನ್ ಪೇಪರಲ್ಲೇ ವಿಶ್ಲೇಷಣೆ ಒಳಪಡಿಸಿದ್ದೀನಿ, ಅಲ್ಲಿರ್ತಕ್ಕಂಥವಾದರೆ ನಿಮಗೆ ಸಾಕು. ಸರೋವರದ ಸಿರಿಗನ್ನಡಿಯಲ್ಲಿ ಕುವೆಂಪು ಅವರ ಕೃತಿ, ವಿಮರ್ಶಾ ಕೃತಿ. ಪ್ರಜ್ಞೆ ಮತ್ತು ಪರಿಸರ you are Ananthamurthy ಅವ್ರದ್ದು. ಸಾಹಿತ್ಯಾಭಿವ್ಯಕ್ತಿಯಲ್ಲಿ ಸಾಮಾನ್ಯ ಮನುಷ್ಯ ಸಿದ್ಧಲಿಂಗಯ್ಯ ಅವ್ರದ್ದು. ಕನ್ನಡ ಸಾಹಿತ್ಯ ಒಂದು ಸ್ತ್ರೀ ಪರ ದೃಷ್ಟಿ ಬಿ ಎನ್ ಸುಮಿತ್ರಾಬಾಯಿ ಅವರು. ಪದ್ಯಗಳು ಗೊಬ್ಬರ ಕುವೆಂಪು ಅವರ ಪದ್ಯ, ಅವ್ವ ಪಿ ಲಂಕೇಶ್ ಅವರ ಪ್ರಸಿದ್ಧವಾದಂಥ ಪದ್ಯ, ಮಾಂಸದಂಗಡಿಯ ನವಿಲು ಎನ್ ಕೆ ಹನುಮಂತಯ್ಯ, ದೇವಿ ಮಹಾತ್ಮೆ ಲಲಿತಾ ಸಿದ್ದಬಸವಯ್ಯ. ಪದ್ಯಗಳು ಕವನ ಅಂತ ನೋಟ್ ಮಾಡ್ಕೊಳ್ಳಿ, ನಿಮಗೆ ಪ್ರಕಾರನೂ ಕೇಳ್ತಾರೆ. ಅವ್ವ ಪಿ ಲಂಕೇಶ್ ಅವ್ರದ್ದು ಕವಿತೆ, ಕವನ, ಪದ್ಯ. ಇಲ್ಲಿ ಕತೆಗಳು, ಸಣ್ಣ ಕತೆ ಸೆರೆ ಯಶವಂತ್ ಚಿತ್ತಾಲ್ರದ್ದು, ದೇವರ ದಾರಿ ಮುಗಳಿ ಗಣೇಶ್.
ಕಾವ್ಯಮೀಮಾಂಸೆಗೆ ಪಾಶ್ಚಾತ್ಯ ಕಾವ್ಯಮೀಮಾಂಸೆ, ಭಾರತೀಯ ಕಾವ್ಯಮೀಮಾಂಸೆ ಮತ್ತು ಸಾಹಿತ್ಯ ವಿಮರ್ಶೆಗೆ ಸಂಬಂಧಪಟ್ಟಂಥ ಕೃತಿಗಳು. ಈಗ ಇದರಲ್ಲಿ ಪ್ರಿನ್ಸಿಪಲ್ ಆಫ್ ಲಿಟರರಿ ಕ್ರಿಟಿಸಮ್ ಯಾರ್ದು ಕೃತಿ ಅಂತ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎರಡು ಬಾರಿ ಕೇಳಿದ್ದಾರೆ, I R Richards. ಇಲ್ಲಿ ತೌಲನಿಕ ಕಾ ಭಾರತೀಯ ಕಾವ್ಯಮೀಮಾಂಸೆ ತೀನಂಶ್ರೀ, ತೌಲನಿಕ ಕಾವ್ಯಮೀಮಾಂಸೆ ಎಚ್ ತಿಪ್ಪೇರುದ್ರಸ್ವಾಮಿ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ ವಿ ಎಂ ಇನಾಮ್ದಾರ್, ವಿಮರ್ಶೆಯ ಪರಿಭಾಷೆ O L Nagabhushana Swamy, O L N ಅಂತಲೂ ಅವ್ರನ್ನ ಗುರುತಿಸ್ತಾರೆ. ಹಾಗೆ the function of criticism T S Eliot, ಅರಿಸ್ಟಾಟಲ್ನ ಪೊಯೆಟಿಕ್ಸ್ ಇದೆಯಲ್ಲ ಅದನ್ನು ಕಾವ್ಯಮೀಮಾಂಸೆ ಅಂತ ಎನ್ ಬಾಲಸುಬ್ರಹ್ಮಣ್ಯ ಅನುವಾದವನ್ನು ಮಾಡ್ತಾರೆ. ಹಾಗೆ ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆಯ ಪಕ್ಷಿ ನೋಟ, ಸಾಂಸ್ಕೃತಿಕ ಅಧ್ಯಯನ, ಸಾಹಿತ್ಯ ವಿಮರ್ಶೆ, ವಚನ ವಿನ್ಯಾಸ, ಗಿರಡಿ ಗೋವಿಂದರಾಜ ವಚನ ವಿನ್ಯಾಸ. ನೀವು ಏನಾದರೂ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಅಥವಾ ಸಾಹಿತ್ಯ ವಿಮರ್ಶೆ ಇದಕ್ಕೆ ಸಾಮಾನ್ಯ ಕನ್ನಡಕ್ಕೆ ಓದ್ತಾ ಇರೋರು ಪುಸ್ತಕ ತಗೊಂಡು ಓದ್ತೀವಿ ಅಂದರೆ ನೀವು ಸಾಹಿತ್ಯ ವಿಮರ್ಶೆ ಸಿ ಎನ್ ರಾಮಚಂದ್ರನ್ ಅವ್ರ ಪುಸ್ತಕ ತಗೊಳ್ಳಿ, ಅದು ನಿಮಗೆ ಉಪಯುಕ್ತ ಆಗುತ್ತೆ. ಪೂರಕ ಲೇಖನಗಳು ಅಂತ ಇದೆ. ಜನವಾಣಿ ಬೇರು ಕವಿವಾಣಿ ಹೂವು, ಇದು ಬಿ ಎಂ ಶ್ರೀ ಅವರ ಲೇಖನ. ಆದರೂ ಕೆಲವೊಂದು ಸಾರಿ ಈ ಸ್ಟೇಟ್ಮೆಂಟ್ ಯಾರ್ದು, ಜನವಾಣಿ ಬೇರು ಕವಿವಾಣಿ ಹೂವು, ಈ ರೀತಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಜಾನಪದಕ್ಕೆ ಸಂಬಂಧಪಟ್ಟಂತೂ ಸಾಮಾನ್ಯ ಕನ್ನಡದಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳು ಬರ್ತಿದೆ. ಜಾನಪದ ಅಧ್ಯಯನ ದೇಜಗೌ, ಜಾನಪದ ಸ್ವರೂಪ ಅಮಾನಾಯಕ್, ಜಾನಪದ ಪುರಾಣಗಳು ರಾಘವ್ ರಾಮೇಗೌಡ ಅವ್ರದ್ದು, ಗ್ರಾಮ ದೇವತೆಗಳು ಸಿದ್ಧಲಿಂಗಯ್ಯ ಅವ್ರದ್ದು, ಆದಿಮ ಜನಪದ ಮೊಗಳಿ ಗಣೇಶ್ ಅವ್ರದ್ದು, ಜನಪದ ಪ್ರವೇಶಿಕೆ ಸಿ ಪಿ ಕೆ, ಜನಪದ ಅಧ್ಯಯನ ಸಂಕ್ಷಿಪ್ತ ಇತಿಹಾಸ ನಮ್ ತಪಸ್ವಿ ಕುಮಾರ್, ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು ಜಿ ಶಂಪ ಅವ್ರದ್ದು. ಇದನ್ನು ಪರೀಕ್ಷೆಗಳಲ್ಲಿ ಪದೇ ಪದೇ ರಿಪೀಟ್ ಮಾಡ್ತಿರ್ತಾರೆ. ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು ಯಾರ್ದು ಅಂತ ಜಿ ಶಂಪ ಅವ್ರದ್ದು, ಜಿ ಶಂ ಪರಮಶಿವಯ್ಯ ಜಾನಪದ ತಜ್ಞರು. ಹಾಗೆ ಗ್ರಾಮ ದೇವತೆಗಳು.
ಸಿದ್ಧಲಿಂಗಯ್ಯ ಅವರು. ಅಭಿಜ್ಞಾನ ಶಾಕುಂತಲ ಬಸಪ್ಪ ಶಾಸ್ತ್ರಿ ಅಥವಾ ಬಸವಪ್ಪ ಶಾಸ್ತ್ರಿ. ಸಾಮಾನ್ಯ ನಾವು ಬಳಸೋದು ಬಸಪ್ಪ ಶಾಸ್ತ್ರಿ, ಅದೇ ಹೆಸರು ಬಸವಪ್ಪ ಶಾಸ್ತ್ರಿ. ಬಿ ಎಂ ಶ್ರೀ ಅವ್ರದ್ದು ಅಶ್ವತ್ಥಾಮನ್ ನಾಟಕ, ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ, ಗಿರೀಶ್ ಕಾರ್ನಾಡ್ ನಾಗಮಂಡಲ ನಾಟಕ. ಶೋಕಚಕ್ರ ಶ್ರೀರಂಗ ಅವ್ರದ್ದು ಗಾಂಧಿ ಗಾಂಧೀಜಿಯವರ ಚಿಂತನೆಗಳನ್ನು ಕುರಿತಾದಂಥ ಒಂದು ನಾಟಕ. ಸಂಗ್ಯಾಬಾಳ್ಯ ಚಂದ್ರಶೇಖರ್ ಕಂಬಾರ, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಉರಿಯ ಉಯ್ಯಾಲೆ. ಇವನ್ನು ನೋಟ್ ಮಾಡ್ಕೊಳ್ಳಿ. ನಾಟ್ಯಶಾಸ್ತ್ರ ಅನ್ನುವಂಥದ್ದು ಭರತನ ಕೃತಿ, ಸಂಸ್ಕೃತದಲ್ಲಿರುವಂಥದ್ದು. ದಶರೂಪಕ ಧನಂಜಯ. ಭಾರತೀಯ ಕಾವ್ಯಮೀಮಾಂಸೆ ತೀನಂಶಿ, ಅರಿಸ್ಟಾಟಲ್ನ ಕಾವ್ಯಮೀಮಾಂಸೆ ಎನ್ ಬಾಲಸುಬ್ರಹ್ಮಣ್ಯ. ಗ್ರೀಕ್ ರಂಗಭೂಮಿ ಮತ್ತು ನಾಟಕಗಳು ಎಲ್ ಎಸ್ ಶೇಷಗಿರಿರಾವ್. ಕನ್ನಡ ರಂಗಭೂಮಿ ಕೆ ಮರುಳಸಿದ್ದಪ್ಪ. ಇವನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ, ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದೆಯಾ ಇವತ್ತಿನ ಕ್ಲಾಸಲ್ಲಿ ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ? ಸಮರ್ಥ ಅಕಾಡೆಮಿಲಿ ಕ್ಲಾಸ್ ಬರ್ತಾ ಇಲ್ಲ, ಯೂಟ್ಯೂಬಲ್ಲೇ ಕ್ಲಾಸ್ಗಳನ್ನ ಕೇಳ್ತಾ ಇರಿ. ಸ್ವಲ್ಪ ತಾಂತ್ರಿಕವಾಗಿ ತೊಂದರೆ ಆಗಿದೆ.
ಎಲ್ರಿಗೂ ಧನ್ಯವಾದಗಳು.